Hi, good evening, welcome to Ashaprakasha YouTube channel. ನಾವಿವತ್ತು December 25th Christmas, merry Christmas day. ಅದಕ್ಕಾಗಿ ನಾವು ಮೈಸೂರಿನಲ್ಲಿರುವಂಥ ಫೇಮಸ್ ಚರ್ಚ್, ಬ್ರಿಟಿಷ್ ಕಾಲದ್ದು ಅದು ಸೈಂಟ್ ಫಿಲೋಮಿನಾ ಚರ್ಚ್ಗೆ ಹೋಗಿದ್ವಿ. ಅಲ್ಲಿ ತುಂಬ ರಶ್ ಇತ್ತು. ಆ ತುಂಬ ರಶಲ್ಲಿ ನಾವು ಏನು ನೋಡೋಕ್ಕೆ ತುಂಬ ಕಷ್ಟಪಟ್ಟು ಎಲ್ಲ ನೋಡ್ಕೊಂಬಂದ್ವಿ. ಆಮೇಲೆ ಒಳಗಡೆ ಹೋಗೋಕ್ಕಾಗುತ್ತೋ ಆಗಲ್ವ ಅಂತಿದ್ವಿ. ನೋಡಿ ಸುತ್ತ ಎಲ್ಲ ಜನ ಹೆಂಗೆ ಸೇರಿದ್ದಾರೆ ನೋಡಿ. ನೋಡಿ ಒಳಗಡೆಗೆ ಇವಾಗ ಹೋಗ್ತಾಯಿದ್ವಿ. ನನ್ನ ಮಗ ನಾನು ಎಂಟ್ರಿ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ದೀವಿ. ಒಳಗಡೆ ಹೋಗೋಕ್ಕೆ ತಯಾರಿ ಮಾಡ್ತಾಯಿದ್ವಿ. ನನ್ನ ಮಿಸ್ಸಸ್ಸು ಅವರು ಮಾಮೂಲಿ ವೀಡಿಯೋ ಮಾಡ್ಕೊಂಡು ನಮ್ಮ ಜೊತೆ ಬರ್ತಾಯಿದ್ದಾರೆ. ನೋಡಿ ಪ್ರೇಕ್ಷಕರೇ, ನೋಡಿ ಯಾವ ರೀತಿ ಇದು ಸುಮಾರು ಇದು ಬ್ರಿಟಿಷ್ನವ್ರ ಕಾಲದಲ್ಲಿ ಕಟ್ಟಿರುವಂಥ ಚರ್ಚ್ ಇದು. ಇದು ಇವಾಗಿಂದಲ್ಲ, ಹಳೇ ಕಾಲ ಚರ್ಚು. ಸೊ ಇದಕ್ಕೆ ಕ್ರಿಸ್ಮಸ್ಗೋಸ್ಕರ ಎಲ್ಲ ಜನನೂ ಸೇರ್ತಾರೆ. Not only Christian, Hindu, Muslims, Christian ಎಲ್ಲರೂ ಬರ್ತಾರೆ. ನಿಮ್ಗೆ ತೋರಿಸ್ತೀನಿ ನೋಡಿ ಬೇಕಂದ್ರೆ. ಎಲ್ಲ ಜನನೂ ಬಂದಿದ್ದಾರೆ. ತುಂಬ ಸಡಗರದಿಂದ ಮಾಡ್ತಾರೆ. ನನ್ನ ಮಗ, ನಾನು, ನನ್ನ ಹೆಂಡತಿ ಸೆಲ್ಫಿ ತೊಗೊತಾ ಇದ್ದೀವಿ. ನಮ್ಮ ಮಿಸ್ಸಸ್ ಎಲ್ಲ ಸರೌಂಡಿಂಗ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದಾರೆ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಆಲ್ರೆಡಿ ಚಳಿ ಸ್ನೇಹಿತರೆ, ಆಗಲೇ ಚಳಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೋಡಿ ಫಾಗೆಲ್ಲ ಹಂಗೆ ಒಂಥರ ತುಂಬ್ಕೊಂಡಂಗೆ ನಿಮಗೆ ನೋಡಿ ಅಲ್ಲಿ ಆಲ್ರೆಡಿ ಚೆನ್ನಾಗಿತ್ತು ಮಾತ್ರ. ಒಳ್ಳೆ ಎಂಜಾಯ್ ಮಾಡ್ತಾಯಿದ್ವಿ. ನೋಡಿ ಟಾಪಲ್ಲಿ ಏನು ಸಖತ್ತಾಗಿದೆ. ಯಾರಿಗೂ ಒಳಗಡೆ ಬಿಡ್ತಾ ಇರಲಿಲ್ಲ. ಸೊ ನಿಂತಿದ್ವಿ. ಆಮೇಲೆ ನೋಡ್ಕೊಂಡು ಜನ ನೋಡ್ಕೊಂಡು ನೋಡಿ ಅಲ್ಲಿ ಇವಾಗ ಆಮೇಲೆ ಸ್ಟಾರ್ಟ್ ಮಾಡಿದ್ರು ಬಿಡೋಕ್ಕೆ. ಅದಕ್ಕೆ ಏನು ಮಾಡಿದ್ವಿ ನಾವು ಎಲ್ಲ ಒಳಗಡೆ ಹೋಗಿ ನೋಡ್ಕೊಂಬರೋಣ. ನನ್ನ ಮಿಸ್ಸಸ್ ಬೇರೆ ನಾನು ನೋಡೇ ಇರಲಿಲ್ಲ ಕಣ್ರಿ, ಒಳಗಡೆ ನೋಡೇ ಇಲ್ಲ ಕಣ್ರಿ ಅಂತ ಇದ್ಲು. ಸರಿ ಬಾ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ ಅಂದ್ಬಿಟ್ಟು ಒಳಗಡೆ ಹೋಗಿ ನೋಡಿ ಒಳಗಡೆ ಎಂಟ್ರಿ ಆದ್ವಿ. ಅಲ್ಲಿ ಎಲ್ಲ ಜನ ನಿಂತಿದ್ದಾರೆ, ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಎಲ್ಲ ಲೈಟ್ಸ್ ಎಲ್ಲ ಆನ್ ಆಗಿದೆ. ಒಳಗಡೆ ಎಲ್ಲ ಪ್ರೇಯರ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಪ್ರೇಯರ್ ಇದೆ, ಪ್ರೇಯರ್ ಮಾಡ್ತಾ ಇದ್ದೀವಿ. ಪ್ರೇಯರ್ ಮಾಡ್ತಾ ಇದ್ದಾರೆ. ನಾವು ಎಲ್ಲ ನೋಡ್ಕೊಂಡು ನೋಡೋಕ್ಕೆ ಎಲ್ಲ ಲೈನಲ್ಲಿ ತುಂಬ ರಶ್ ಇತ್ತು. ಮತ್ತು ನೋಡಿ ಅಲ್ಲಿ ಅಲ್ಲೇ ಅದೇ ಅಲ್ಲಿ ಜೀಸಸ್ ನೋಡಿ, ಜೀಸಸ್ ದೇವರು ಡೆಕೋರೇಷನ್ ಹೇಗಿದೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಹ್ಯಾಪಿ ಮೂಮೆಂಟು, ಚೆನ್ನಾಗಿತ್ತು ಮಾತ್ರ. ಹಾಗೆ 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 ಸ್ವಲ್ಪ ಸ್ವಲ್ಪ ತುಂಬ ರಶ್ ಇತ್ತಲ್ಲ, ನಿಧಾನವಾಗೇ ಹೋಗ್ತಾಯಿತ್ತು. ನಿಧಾನವಾಗೇ ಅದು ಲೈನು ಸಾಗ್ತಾಯಿತ್ತು. ನಿಧಾನವಾಗಿ ನಾವು ಜೊತೆಲೆಲ್ಲ ನೋಡಿಕೊಂಡು ಸುತ್ತ ನೋಡ್ಕೊಂಡು ಅದು ಜೀಸಸ್ ಅವ್ರದ್ದು ಏನೇನು ನೋಡಿ ಅಲ್ಲಿ ಹಾಕಿದ್ದಾರೆ ನೋಡಿ, ಏನೇನು ಎಲ್ಲ ಫೋಟೋಸ್ ಎಲ್ಲ ತಗೊಂಡು ನಾವು ನೋಡ್ಕೊಂಡು ಹೋದ್ವಿ.
ನೋಡಿ ಇಲ್ಲಿ ಒಂಥರ ಮಜಾ ಇತ್ತು, ನೋಡ್ಕೊಂಡು ಬಂದ್ವಿ. ಇಲ್ಲಿಂದ ಹೋದರೆ ಆಮೇಲೆ ಏನು ಗೊತ್ತಾ, ಇದು ನೋಡಿ ಇಲ್ಲಿ ಜೀಸಸ್ ಹೇಗೆ ಹಾಕಿದ್ದಾರೆ ಜನ. ಆ ಜನ ನಂಬ್ತಾನೆ ಇರಲಿಲ್ಲ, ನೀವು ಇವರೇ ಇವನೊಬ್ಬ ಎಷ್ಟು ಕುರಿ ಕಾಯೋ ಒಂಥರ ಅಂತ ಅವರು ನಂಬ್ತಾನೆ ಇರಲಿಲ್ಲ ಜೀಸಸ್ನ. ಆಮೇಲೆ ಆಮೇಲೆ ಎಲ್ಲ ಅವರೇ ಅವ್ರನ್ನೆಲ್ಲ ಇದು ಮಾಡಾದ್ಮೇಲೆ ಅವರು ನೆಕ್ಸ್ಟ್ ತಿರ್ಗಾ ಹುಟ್ಟು ಬಂದು ಅವರಿಗೆ ಎಲ್ಲ ರೀತಿಯ ದರ್ಶನ ಕೊಟ್ಟು ಅವ್ರನ್ನೆಲ್ಲ ಪಾಪದಿಂದ ಮುಕ್ತಿ ಮಾಡ್ತಾರೆ. ಆವಾಗ ಆಮೇಲೆ ಜನಗಳಿಗೆ ನಂಬಿಕೆ ಬರ್ತದೆ. ಇದನ್ನೆಲ್ಲ ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ಎಲ್ಲ ಪ್ರೇಯರ್ ಎಲ್ಲ ನಡೀತದೆ ನೋಡಿ, ಇಲ್ಲಿ ಪ್ರೇಯರ್ ನಡೀತಿದೆ, ಅಲ್ಲಿ ಪ್ರೇಯರ್ ನಡೀತಿದೆ. ಇವಾಗ ಇದಾದಮೇಲೆ ಸ್ನೇಹಿತರೆ, ಇಲ್ಲಿ ಕೆಳಗಡೆ ನೆಲಮಹಡಿಗೆ ಹೋಗ್ಬೇಕು. ನೆಲಮಹಡಿಲಿ ಒಳಗಡೆ ಮೇರಿಯಮ್ಮಂದು ಸ್ಟ್ಯಾಚು ಇಟ್ಟಿದ್ದಾರೆ ನೋಡಿ ಹಂಗೆ ಕೆಳಗಡೆ. ನೋಡಿ ಇಲ್ಲಿ ಇಲ್ಲಿ ನೋಡಿ, ಎಲ್ಲ ದುಡ್ಡೆಲ್ಲ ಹಾಕ್ತಿದ್ರು ನೋಡಿ. ಅಲ್ಲಿ ಮೇರಿಯಮ್ಮನ್ನ ಮಲಗಿಸಿದ್ದಾರೆ ನೋಡಿ, ಮೇರಿಯಮ್ಮ ಜೀಸಸ್ನ ತಾಯಿ. ಅವರಲ್ಲಿ ಏನಂದರೆ ಮೇರಿಯಮ್ಮನೇ ದೇವರು ಅಂತ ಒಂದು ಸ್ವಲ್ಪ ಜನ ಹೇಳ್ತಾರೆ, ಇನ್ನೊಂದು ಸ್ವಲ್ಪ ಜನ ಇಲ್ಲ ಜೀಸಸ್ ದೇವರು ಅಂತ ಅಂತಾರೆ. ಅವರು ಮೇರಿಯಮ್ಮನ ಕಡೆಯವರು ಅಂದರೆ ಏನಂದರೆ, ಆ ಅಮ್ಮ ಇಲ್ದಂತೆಯೇ ಮಗುನ, ಆ ಮಗುನ ಭೂಮಿಗೆ ತಂದು ಅವರು ದೇವ್ರು ಆಗಬೇಕು ಅಂದರೆ ಕಾರಣಕರ್ತರು ಮೇರಿಯಮ್ಮ ಅಲ್ವಾ, ಮೇರಿಯಮ್ಮನೇ ಫಸ್ಟ್ ದೇವರು ಅಂತ ಅವರು. ಆಮೇಲೆ ಇಲ್ಲ ಜೀಸಸ್ ದೇವರು ಅಂತ ಹೀಗೆ ಅವರಲ್ಲಿ ಒಂದು ಸಮ್ ಮಾತುಗಳು ಇರ್ತಾವಲ್ಲ, ಅದು ಇದ್ದೇ ಇರುತ್ತೆ. ಒಳಗಡೆ ಯಾರ್ಯಾರು ಅವತ್ತಿನ ಕಾಲದಲ್ಲಿ ಬ್ರಿಟಿಷ್ನವರು ಇದ್ದರು ಅವ್ರದ್ದೆಲ್ಲ ಹೆಸರು ಈ ಕಡೆ ಕಪ್ಪು ಬೋರ್ಡ್ಗಳು ಈ ಕಡೆ ಆ ಕಡೆ ಕಾಣಿಸ್ತಿದೆ ನೋಡಿ. ನೋಡಿ ಅದರಲ್ಲೆಲ್ಲರೂ ಬ್ರಿಟಿಷವ್ರು ನಮ್ಮ ನೇಮು, ಅವ್ರ ಬ್ಯಾಡ್ಜ್ ನಂಬರು ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಮೆನ್ಷನ್ ಮಾಡಿ ಮೇಂಟೈನ್ ಮಾಡಿದ್ದಾರೆ ಒಳಗಡೆ. ಇಲ್ಲಿ ಜೀಸಸ್ದು ಒಂದು ಇದು ಮಾಡಿದರು ಬೊಂಬೆ. ಹೊರಗಡೆ ಬಂದ್ವಿ ಸ್ನೇಹಿತರೆ, ಎಲ್ಲ ಸಂತೆ ನೋಡಿ. ಯಾವಾಗಲೇ ಬೆಳಕಿತ್ತು, ಆಮೇಲೆ ಈಚೆ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಈಚೆ ಕಡೆ ಬರೋಷ್ಟರಲ್ಲಿ ಕತ್ತಲೆ ಆಗ್ಬಿಟ್ಟಿತ್ತು ಫುಲ್. ಎಲ್ಲ ಎಲ್ಲ ಪರ್ಚೇಸಿಂಗು, ಸ್ನ್ಯಾಕ್ಸು ಎಲ್ಲ ಇತ್ತು ಅಲ್ಲಿ.
ಮಾರ್ಕೆಟ್ ಸಂತೆ ಸಂತೆ.
ಅದನ್ನೆಲ್ಲ ತಿನ್ಕೊಂಡು ನೋಡ್ಕೊಂಡೆಲ್ಲ ಬಂದ್ವಿ.
ಇವತ್ತೇನು ಹೇಳಿದ್ದು? ಯಾವ ಸಂತೆ?
ಒಟ್ಟಿನಲ್ಲಿ ಚೆನ್ನಾಗಿತ್ತು ಮಾತ್ರ.
ಕ್ರಿಸ್ಮಸ್ ಸಂತೆ, ಜೀಸಸ್ ಸಂತೆ.
ನೋಡಿ ಅಲ್ಲೆಲ್ಲ ಮತ್ತು ಸಂಜೆ ಕಾರ್ಯಕ್ರಮನೂ ನಡೆಸ್ತಾ ಇರ್ತಾರೆ, ಇವತ್ತು ಇರಲಿಲ್ಲ. ಆ್ಯಕ್ಚುಲಿ ಹಬ್ಬಕ್ಕಿಂತ ಮುಂಚೆನೇ ಎಲ್ಲನೂ ಮಾಡ್ತಾರೆ. ಮಕ್ಕಳಿಗೆ ಅದು ಆಟ ಆಡೋದೆಲ್ಲ ಹಾಕಿದ್ರು ಇಲ್ಲಿ ನೋಡಿ, ಚಿಕ್ಕ ಮಕ್ಕಳೆಲ್ಲ ಆಟ ಆಡೋದೆಲ್ಲ. ಅಲ್ಲೆಲ್ಲ ಎಲ್ಲ ಸ್ಟಾಲೆಲ್ಲ ಹಾಕಿದ್ರು. ಅಲ್ಲೆಲ್ಲ ಬೊಂಬೆಗಳು ಮತ್ತು ಆರ್ಟಿಫಿಷಿಯಲ್ ಏನೇನೋ ಎಲ್ಲ ಮಾರ್ತಾಯಿದ್ರು. ಆಮೇಲೆ ice cream, tea, coffee, juice ಎಲ್ಲ ಸಿಗ್ತಾಯಿತ್ತು ಮಾತ್ರ. ನೋಡಿ, ಇದೆಲ್ಲ ಬೊಂಬೆಗಳದ್ದು ಇದು ಮಾಡಿದ್ರಲ್ಲ, ಅವಾಗವಾಗ ಮಾಡ್ತಾ ಇರ್ತಾರೆ ನೋಡಿ. ಅಲ್ಲಿ ಯೇಸು ಜನಿಸಿದ ಚಿಕ್ಕಪ್ಪ ಅವರು ಕುರಿ ಕೊಟ್ಟಿಗೆಲ್ಲಿ ಜನಿಸ್ತಾರೆ. ಅದರಲ್ಲೇ ಒಂದು ಇದರಲ್ಲಿ ಮಂಕ್ರಿಲಿ ಮಡಿಕೊಂತಾರೆ, ಮಂಕ್ರಿಲಿ ಮಡಿಕೊಂಡಿರ್ತೀವಿ. ಸೇಮ್ ನಮ್ಮ ಕೃಷ್ಣ ಯಾವ ರೀತಿ ಹುಟ್ಟಿ ಒಂದು ಅವತಾರ ತಳೆದ್ರೋ ಸೇಮ್ ಅದೇ ರೀತಿ ಯೇಸುನು ಅದೇ ಥರ ಕಷ್ಟದಲ್ಲೇ ಹುಟ್ಟು ಜನಿಸಿ ಅವತಾರ ತಳೆಯುತ್ತಾರೆ ನೋಡಿ. ಇದೆಲ್ಲ ಪ್ಯಾಲೇಸ್ ಈ ಥರ ಹಿಂಗೆ ತುಂಬ ಚೆನ್ನಾಗಿ ಮಾಡಿದಾರಲ್ವ ಎಲ್ಲ. ನಾವೆಲ್ಲ ಅಲ್ಲಿ ಫೋಟೋ ತೆಗೆಸ್ಕೊತ ಇದ್ವಿ, ನಾನು ನನ್ನ ಮಗ ಎಲ್ಲ ತಗೊಂಡು ಬಂದ್ವಿ. ಚೆನ್ನಾಗಿತ್ತು ಅಂತ. ಹೇಗೆ ಕಾಣಿಸ್ತಾ ಇದೆ ದಯವಿಟ್ಟು ಎಲ್ಲರೂ ನೀವು ನೋಡಿ. ಅಶ್ವಿನಿ ದೇವತೆ ಥರ ನೋಡಿ ಅಲ್ಲಿ ಮೇರಿಯಮ್ಮ ಇದರಲ್ಲಿ ಇದು ಮರಕ್ಕೆ ಇದನ್ನು ಸ್ಟ್ಯಾಚು ಎಲ್ಲ ಹಾಕಿದ್ರು ಹಂಗೆ.
ಅಶ್ವಿನಿ ದೇವತೆ.
ತುಂಬ ಚೆನ್ನಾಗಿತ್ತು ಮಾತ್ರ, ಗ್ರೀನರಿಯಾಗಿ ಎಲ್ಲ ನೋಡಿಕೊಂಡು ಹಾಗೆ.
ನಿಜ ಟ್ರೈನ್.
ಅದು ಕ್ರಿಸ್ಮಸ್ ಟ್ರೀ ಇದು ನೋಡಿ, ಅದಕ್ಕೆ ಕ್ರಿಸ್ಮಸ್ ಟ್ರೀಗೆ ಇದನ್ನೆಲ್ಲ ಹಾಕಿ ಮಾಡಿದ್ದಾರೆ ನೋಡಿ. ಇವಾಗ ಚರ್ಚ್ ಹೆಂಗೆ ಕಾಣಿಸ್ತಿದೆ ನೋಡಿ, ಲೈಟ್ಗೆ ಒಂಥರ ಎಲ್ಲ ಹಾಕಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸಾಂಟಾ ಇದ್ರದ್ದು ಇದಿಲ್ಲ ತಾತ ಅವರು, ಅವ್ರದ್ದು ಇದು ಇದು ಒಂದು ಸ್ಟ್ಯಾಚು ಥರ. ಇಲ್ಲಿ ದೀಪ ಹಚ್ಚೋದು, ಮೊಂಬತ್ತಿ ಹಚ್ಚಿ ನಮ್ಮ ಕಷ್ಟಗಳನ್ನೆಲ್ಲ ನಾವು ಯೇಸು ಹತ್ರ ಹೇಳ್ಕೊಂಡು ಇಲ್ಲಿ ನಾವು ಮನಸ್ಸು ಮೂರ್ತಿ ದೀಪ ಹಚ್ಚಿ ನಾವು ಬೇಡ್ಕೊಂಡ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಇಲ್ಲಿ
ಐಸ್ ಕ್ರೀಮ್ ತಗೊಬಿಡ್ತೀನಿ ಇಲ್ಲಿ.
ನೋಡಿ.
ಇಲ್ಲೇ ಒಂದು ಐಸ್ ಕ್ರೀಮ್ ನಿನಗೆ ice cream ಇದ್ರದ್ದು ಕಣೆ, ಬಿಸ್ಕೆಟ್ ಒಳಗಡೆ ಹಾಕ್ಕೊಡ್ತಾರಲ್ಲ ಮಧ್ಯೆ ತಿಂತ ಅದ್ರದ್ದು ಎರಡು ತಗೊಳ್ಳ.
Merry Christmas, happy merry Christmas ಅಂತ. ಇದಾದ 5 ದಿನಕ್ಕೆ ಹೊಸ ವರ್ಷ ಬಂದ್ಬಿಡುತ್ತೆ. I love Saint Philomena Church, Mysuru. ಇವಾಗ ನೋಡಿ ಯಾವ ಥರ ಕಾಣಿಸ್ತದೆ. ಇವಾಗ ಫ್ರಂಟಿಗೆ ಲೈಟ್ ಒಂದೊಂದು ಒಂದೊಂದು ಕಲರ್ ಥರ ಲೈಟ್ ಬಿಡೋದು. ಆವಾಗಲೇ ನಾವು ಬೆಳಕಲ್ಲಿ ನೋಡಿದ್ವಿ, ಇವಾಗ ನೈಟಲ್ಲಿ ನೋಡ್ತಾ ಇದೀವಿ ನೋಡಿ. ಮೇಲೆಲ್ಲ ಫುಲ್ ಕಪ್ಪು, ಒಂದೇ ಚರ್ಚ್ ಒಂದೇ ಕಾಣಿಸ್ತಾ ಇದೆ. ಸೂಪರಾಗಿ ಕಾಣಿಸ್ತಿದೆಯಲ್ಲ, <laughs> ಚೆನ್ನಾಗಿದೆ. ಚೆನ್ನಾಗಿ ಜನಸಾಗರ ಮಾತ್ರ, ಜನಸಾಗರ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ನಾವು ಸದ್ಯ ಹೋಗಿದ್ದೆಲ್ಲ ನೋಡ್ಕೊಂಬಂದ್ಬಿಟ್ವಿ, ತುಂಬ ಚೆನ್ನಾಗಿತ್ತು. ಚಳಿಯ ನಡುವೆ ಎಲ್ಲ ನೋಡ್ಕೊಂಡು ಹಾಗೆ ಈಚೆ ಕಡೆ ಬಂದು Jolly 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 jolly. Bye bye ಅಂತ ಹೇಳ್ತಾ ಇದ್ದೀನಿ. ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಬಾಯ್ ಬಾಯ್ ಸ್ನೇಹಿತರೆ, ತುಂಬ thanks, ಬಾಯ್.